ಈ ದೇಶದ ಸಂವಿಧಾನವನ್ನು ನಡೆಸ್ತಕ್ಕಂಥ ವ್ಯಕ್ತಿಯ ಮೇಲೆ ಒಬ್ಬ ವಕೀಲ ಬೂಟು ಎಸ್ತಾನಂತಂದ್ರೆ ಈ ದೇಶ ಇವತ್ತು ಎತ್ತ ಸಾಗಿದೆ ಅಥವಾ ಈ ದೇಶದಲ್ಲಿ ಏನು ಭದ್ರತೆ ಇದೆ, ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಒಂದು ಸಂವಿಧಾನ ನಡೀತಿದೆಯಾ ಅಥವಾ ಮನುವಾದಿಗಳ ಆಳ್ವಿಕೆ ನಡೀತಿದೆ ಅಂತಕ್ಕಂಥ ವಿಚಾರವನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ ಬಂಧುಗಳೇ.
इसमें एक दो फोटो को काढो।
ಇವತ್ತು ಈ ದೇಶದ ಸಂವಿಧಾನದ ಅತ್ಯುನ್ನತ ಹುದ್ದೆ, ನಾವು ಈ ದೇಶದ ಹುದ್ದೆಯಾಗಿರ್ತಕ್ಕಂಥ ಒಂದು ನ್ಯಾಯಮೂರ್ತಿಗಳು ಒಂದು ಕೋರ್ಟಿನಲ್ಲಿ ವಾದ ಮಾಡಬೇಕಾಗಿದ್ರಿಗಿನ ಅವರ ಮೇಲೆ ಅಲ್ಲಿರ್ತಕ್ಕಂಥ ಒಬ್ಬ ಹಿರಿಯ ವಕೀಲ ಬೂಟನ್ನು ಎಸೆಯುತ್ತಾನೆ. ಬಂಧುಗಳೇ, ಈ ಘಟನೆಯನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಯಾಕೆ ಆ ವ್ಯಕ್ತಿ ಅಂತ ದೊಡ್ಡ ನ್ಯಾಯಾಧೀಶರ ಮೇಲೇನೆ ಬೂಟು ಯಾಕೆ ಎಸೆದ ಅಂತೇಳಿ, ಅಂತ ಪ್ರಕರಣ ಏನಿತ್ತು ಅದು ನ್ಯಾಯಾಧೀಶರು ಬಗೆಹರಿಸಲಾರ್ದಂತದ್ದ ಅಥವಾ ಆ ಪ್ರಕರಣ ಏನಿತ್ತಂತ ನೋಡಿದ್ರೆ ಅವರು ಯಾವುದೋ ಒಂದು ಮೊಘಲರ ಕಾಲದ ಆಳ್ವಿಕೆಯಲ್ಲಿ ನಡೆದಂತ ಒಂದು ದೇವಸ್ಥಾನದ ವಿಷಯವನ್ನು ತಗೊಂಡು ಅದು ಕೆಳಹಂತದ ಕೋರ್ಟ್ನಲ್ಲಿ ಅದನ್ನ ಬಗೆಹರಿಸಿಕೊಳ್ಬಹುದಾ ಅಥವಾ ಕೆಳಹಂತದ ಕೋರ್ಟ್ನಲ್ಲಿ ಆ ವ್ಯಾಜ್ಯವನ್ನು ಹೂಡಬಹುದಂತ ಸಂದರ್ಭವನ್ನು ಅವರು ಸುಪ್ರೀಂ ಕೋರ್ಟ್ನವರೆಗೆ ಹೋಗ್ತಾರೆ. ಅದಕ್ಕೆ ಆ ಜಡ್ಜ್ಗಳು ಹೇಳ್ತಾರೆ, ಸ್ವಾಮಿ ಇಲ್ಲಿ ನಮ್ಮ ಟೈಮ್ ವೇಸ್ಟ್ ಮಾಡಬೇಡ್ರಿ, ನಮ್ಮನ್ನ ಕ್ಷಮಿಸ್ರಿ, ಇದು ಪುರಾತತ್ವ ಇಲಾಖೆಗೆ ಸಂಬಂಧಿಸಿದಂತ ಈ ವಿಷಯ, ದಯವಿಟ್ಟು ನೀವು ಅಲ್ಲಿಗೆ ಹೋಗಿ ಅಂತ ಹೇಳ್ತಾರೆ. ಆದ್ರೆ ಅಷ್ಟಕ್ಕೆ ಸುಮ್ಮನಾಗದಂತಹ ವಕೀಲ ಮನೋವಾದಿ ಅಥವಾ ತನ್ನ ಮೈಯೆಲ್ಲ ಉಗ್ರ ಸ್ವರೂಪವನ್ನು ತುಂಬಿಕೊಂಡಿರ್ತಕ್ಕಂಥ ವ್ಯಕ್ತಿ ಆ ನ್ಯಾಯಾಧೀಶರ ಮೇಲೆ ಬೂಟು ಎಸೆಯುವುದರ ಮೂಲಕ ತನ್ನ ಸೇಡನ್ನು ತೀರಿಸಿಕೊಳ್ಳುತ್ತಾನೆ. ಬಂಧುಗಳೇ, ಇದು ಒಂದು ಘಟನೆ ಆಗಿರ್ಬೋದು, ಆದ್ರೆ ಇದನ್ನು ಅರ್ಥ ಮಾಡಿಕೊಳ್ಬೇಕಾಗಿದೆ. ಅಂತ ನ್ಯಾಯಮೂರ್ತಿಗಳಿಗೆ ಈ ದೇಶದಲ್ಲಿ ಭದ್ರತೆ ಇಲ್ಲ, ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಸಾಮಾನ್ಯವಾಗಿ ವಾಸಿಸ್ತಕ್ಕಂಥ ಜನರ ಬದುಕು ಏನಾಗಿದೆ ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ಈ ದೇಶದ ವ್ಯವಸ್ಥೆ, ಈ ದೇಶದ ಆಡಳಿತ, ಈ ದೇಶದ ಎತ್ತ ಸಾಗುತ್ತಿದೆ ಅಂತಕ್ಕಂಥದ್ದು ಸಹ ನಮಗೆ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಹಾಗಾಗಿ ಈ ಒಂದು ವೆಲ್ಫೇರ್ ಪಾರ್ಟಿ ವತಿಯಿಂದ ಮಾನ್ವಿಯಲ್ಲಿ ನಡೀತಕ್ಕಂಥ ಈ ಎಲ್ಲ ದಲಿತ ಪರ ಸಂಘಟನೆಗಳ ಪರವಾಗಿ ಇದನ್ನ ನಾವು ಉಗ್ರವಾಗಿ ಈ ಘಟನೆಯನ್ನು ಖಂಡಿಸ್ತೇವೆ. ತಪ್ಪಿತಸ್ಥರಿಗೆ ಆ ಗವಾಯಿಗಳೇ ಹೇಳಿದ್ದಾರೆ, ಅವರಿಗೆ ಕ್ಷಮಾಗುಣ, ಈ ವಿಷಯವನ್ನ ನಾನು ಇದನ್ನ ತಗೊಳ್ಳಲಿಲ್ಲ, ಈ ವಿಷಯವನ್ನ ನಾನು ಕ್ಷಮಿಸ್ತೇನೆ ಅಂತ ಅವರು ಹೇಳಿರ್ಬೋದು. ಆದ್ರೆ ಯಾರು ಆ ನ್ಯಾಯಮೂರ್ತಿಗಳೇ ಕ್ಷಮಿಸ್ತು ಅಂತ ಹೇಳಿದ್ರು ಸಹ, ಆದ್ರೆ ಆ ಬೂಟ್ ಎಸ್ತಕ್ಕಂಥ ವ್ಯಕ್ತಿಯನ್ನ ಇವತ್ತು ಹೈಲೈಟ್ ಮಾಡಲಾಗ್ತದೆ ಈ ದೇಶದಲ್ಲಿ, ಅವ್ರನ್ನ ಪ್ರಚಾರಗೊಳಿಸಲಾಗ್ತದೆ. ಆ ವ್ಯಕ್ತಿಯನ್ನೇ ಅಷ್ಟಕ್ಕೆ ಆತನ ಪಾಪ ಪ್ರಜ್ಞೆ ಕಾಣಲಾರದೆ, ಆತನ ಪಶ್ಚಾತ್ತಾಪ ಕಾಣಲಾರದೆ ಮತ್ತೆ ಪುನಃ ಪುನಃ ಹೇಳಿಕೆಗಳನ್ನು ಕೊಡ್ತಿದ್ದಾನೆ. ಅಂದ್ರೆ ಈ ದೇಶದ ಸಂವಿಧಾನದ ಮೇಲೆ ದಾಳಿ ಮಾಡಬೇಕು, ಈ ದೇಶದ ಸಂವಿಧಾನವನ್ನು ನಂಬಿದವರ ಮೇಲೆ ದಾಳಿ ಮಾಡಬೇಕಂತಕ್ಕಂಥ ಮನೋವಾದಿಗಳ ಒಂದು ಮನಸ್ಥಿತಿ ಏನಿದೆ ನಾವು ಈ ಹೋರಾಟದ ಮೂಲಕ ಅಥವಾ ಈ ವೇದಿಕೆ ಮೂಲಕ ಉಗ್ರವಾಗಿ ಖಂಡಿಸ್ತೇವೆ. ಇಂಥ ಘಟನೆಗಳು ಮುಂದೆ ನಡೆಯದಂತೆ ಬಂಧುಗಳೇ, ಆ ಒಂದು ವ್ಯಕ್ತಿ ಆ ನ್ಯಾಯಾಧೀಶರಿಗೆ ಬೂಟ್ ಎಸ್ತಿರ್ಬೋದು, ಆದ್ರೆ ಆ ನ್ಯಾಯಾಧೀಶರಿಗೆ ಏನೋ ಸ್ವಲ್ಪ ಅವಮಾನ ಆಗಿರ್ಬೋದು ಅಥವಾ ಮುಜುಗರ ಆಗಿರ್ಬೋದು, ಅವರು ವಿಚಲಿತರಾಗಿಲ್ಲ. ಅವರು ಬೌದ್ಧ ಧರ್ಮವನ್ನ ಅಂಬೇಡ್ಕರ್ ಅನುಯಾಯಿಗಳಾಗಿರೋದ್ರಿಂದ ನಾವು ಅರ್ಥ ಮಾಡ್ಕೋಬೇಕು, ಅವರೊಬ್ಬ ಅಂಬೇಡ್ಕರ್ ಅನುಯಾಯಿಗಳು, ಅವರೊಬ್ಬ ಬೌದ್ಧ ಧರ್ಮದ ಅನುಯಾಯಿಗಳು. ಆ ಕಾರಣಕ್ಕಾಗಿ ಆ ನ್ಯಾಯಾಧೀಶರ ಮುಂದೆ ಈ ಮನುವಾದಿಗಳು ಈ ತರ ವರ್ತಿಸಿರ್ತಕ್ಕಂಥದ್ದು. ಇವಾಗ ಸೂರ್ಯನ ಕಿರಣ ಎಷ್ಟು ಪ್ರಖರವಾಗಿದೆ ಅಂತ ಹೇಳಿದ್ರೆ, ಈ ಸೂರ್ಯನಿಗೆ ಮಣ್ಣು ತೂರಿದ್ರಿಗಿನ ಅದು ನಮ್ಮ ಕಣ್ಣಲ್ಲೇ ಬೀಳ್ತೈತೆ ಹೊರತು ಅದರಿಂದ ಸೂರ್ಯನಿಗೆ ಏನಾಗೋದಿಲ್ಲ. ಹಾಗಾಗಿ ಇಂಥ ಘಟನೆಗಳಿಂದ ಈ ಇನ್ನಷ್ಟು ನಮ್ಮ ಹೋರಾಟಗಳು ಪ್ರಬಲಗೊಳ್ತವೆ, ಇನ್ನಷ್ಟು ನಮ್ಮ ಚಿಂತನೆಗಳು ಪ್ರಬಲಗೊಳ್ತವೆ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಭೀಮ್.
ಧನ್ಯವಾದಗಳು ರವೀಂದ್ರ ಜಾನೇಕಲ್ ಸರ್ಗೆ. ಈಗ ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಸಂಕ್ಷಿಪ್ತವಾಗಿ ಸರ್ವಧರ್ಮ ಸಮಾಜ ಸೇವಕರಾದಂತಹ Hanumantha kote ಸರ್ ಸಹ ಮಾತಾಡಬೇಕಾಗಿ ವಿನಂತಿ.
ಈಗಾಗಲೇ ನಮ್ಮ ಹಿರಿಯ ಹೋರಾಟಗಾರರಾಗಿರುವ ನಮ್ಮ ರವೀಂದ್ರ ಸರ್ ಮಾತಾಡಿದಂತೆ ವಿಷಯ ಇಷ್ಟೇ, ನಮ್ಮ ಭಾರತ ದೇಶದಲ್ಲಿ ಈ ಭಾರತದ ಸಂಸ್ಕೃತಿಯ ಪ್ರತಿಯೊಬ್ಬರು ಎದೆಯಲ್ಲಿ ಅಳವಡಿಸಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಸಂವಿಧಾನ. ಇವತ್ತು ನಾವು ಪೂಜಿಸುವಂತ ದೇವರು ನಮಗೆ ನೆಮ್ಮದಿ ಸಮಾಧಾನ ಕೊಡ್ತಾನೆ ಎಂಬ ಒಂದು ನಂಬಿಕೆ, ಒಂದು ಮೂಢನಂಬಿಕೆಯಿಂದ ನಾವು ಅದನ್ನ ಗೌರವಿಸುವುದು ವಿನಃ, ಆದರೆ ನಮ್ಮೆಲ್ಲರಿಗೂ ಸಮಾನತೆ, ಸಮಬಾಳು, ಸಮಪಾಲು ಕೊಡ್ತಕ್ಕಂಥ ಏಕೈಕ ವ್ಯಕ್ತಿ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವು ಹೃದಯ ತಿಳ್ಕೋಬೇಕಾಗಿದೆ. ಇವತ್ತು ಈ ರಾಜ್ಯದಲ್ಲಿ ಸುಮಾರು ನಾವು ಕೇಳಿದಂತೆ ಏನು ಅವತ್ತಿನ ದಿನದಲ್ಲಿ ಕೋರೆಗಾಂವ್ ಯುದ್ಧವನ್ನು ಸಂಭವಿಸಿತು. ಕೋರೆಗಾಂವ್ ಯುದ್ಧ ಯಾಕೆ ಸಂಭವಿಸಿತು ಅಂದ್ರೆ, ಅವತ್ತಿನ ದಿನ ಇದೇ ರೀತಿ ಕೆಲವು ಮನುವಾದಿಗಳು ತಮ್ಮ ಹಟ್ಟಹಾಸವನ್ನು ಮೆರೆಯುವ ಸಂದರ್ಭದಲ್ಲಿ 5 ಜನ ದೇಶೀಯರು, ಅಂದ್ರೆ 5 ಜನ ಸೈನಿಕರು 5,000 ಜನರನ್ನ ಅಟ್ಟಾಡಿಸಿಕೊಂಡು ಹೊಡೆದಿರ್ತಕ್ಕಂಥ ಇತಿಹಾಸವುಳ್ಳದ ಈ ಒಂದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು. ಹಾಗೆ ಈ ರಾಜ್ಯದಲ್ಲಿ ಮತ್ತೊಂದು ಹುಟ್ಟಿಕೊಂಡಿತು ಈ ಮನುವಾದಿ ಸ್ಫೂರ್ತಿ. ಈ ಮನುವಾದಿ ಅನ್ನೋ ಒಂದು ಸಿದ್ಧಾಂತ ಹುಟ್ಟಿಕೊಂಡು, ಈ RSS ಅನ್ನೋ ಒಂದು ಸಿದ್ಧಾಂತವನ್ನು ಹುಟ್ಟಿಕೊಂಡು ಇವತ್ತು ಅವರ 100 ವರ್ಷದ ಸಂಭ್ರಮ ಜೊತೆ ಜೊತೆಗೆ ಇವತ್ತು ಈ ಪ್ರಜಾಪ್ರಭುತ್ವ ನಡೆಸ್ತಕ್ಕಂಥ ಕಾನೂನಲ್ಲಿ, ಈ ಪ್ರಜಾಪ್ರಭುತ್ವವನ್ನ ಸಂವಿಧಾನಬದ್ಧವಾಗಿ ನಡೆಸ್ತಕ್ಕಂಥ ಕಾನೂನು ವ್ಯವಸ್ಥೆಯಲ್ಲಿ ಒಬ್ಬ ನ್ಯಾಯಾಧೀಶರಿಗೆ ಬೂಟು ಎಸೆತದಂದ್ರೆ ಇದು ಎಂತ ದುರಂತ ನೋಡಿ.
ನೋಡಿ ಸ್ನೇಹಿತರೆ, ಇವತ್ತು ಯಾರಾದ್ರೂ ಒಂದು ರೋಡಿನಲ್ಲಿ, ಬಸ್ ಸ್ಟ್ಯಾಂಡಿನಲ್ಲಿ ಏನಾದ್ರೂ ಒಂದು ಅನೈತಿಕ ಚಟುವಟಿಕೆಗಳು ನಡೆದಾಗ ಅವನು ಇಮಿಡಿಯೇಟ್ಲಿ ಪೊಲೀಸರು ಅವನ ವಶಕ್ಕೆ ಪಡೆದುಕೊಂಡು ಅವನ ಮೇಲೆ ಎಫ್ಐಆರ್ ದಾಖಲಾತಿ ಮಾಡುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ರಾಜಾರೋಷವಾಗಿ ಇವತ್ತು ಕಾನೂನನ್ನ, ಕಾನೂನು ವ್ಯವಸ್ಥೆಯನ್ನ ಹತ್ತಿಕ್ಕತಕ್ಕಂತ ಈ ಮನುವಾದಿಗಳಿಗೆ ಏನಿವತ್ತು ಅಲ್ಪಸಂಖ್ಯಾತರು, ಏನಿವತ್ತು ದಲಿತರು, ಏನಿವತ್ತು ಹಿಂದುಳಿದ ವರ್ಗದವರು, ಒಂದು ವೇಳೆ ನಾವು ಒಂದಾಗದೆ ಹೋದ್ರೆ, ನಾವು ಊಹೆ ಮಾಡಿಕೊಂಡ್ರೆ ನಿದ್ದೆ ಬರ್ಲಿಕ್ಕಿಲ್ಲ. ಈ ಪ್ರಜಾಪ್ರಭುತ್ವದಲ್ಲಿ ನಡೆಸ್ತಕ್ಕಂಥ ನ್ಯಾಯಾಧೀಶರಿಗೆ ಬೂಟು ಎಸೆಯುವಂತ ಈ ಉಗ್ರವಾದಿಗಳು ಈ ಒಂದು ಅವಿವೇಕಗಳು ಹುಟ್ಟುಕೊಂಡಿದ್ದಾರೆ. ನೋಡಿ, ನಾವು ಆಲೋಚನೆ ಮಾಡಬೇಕು. ನಾವು ಹುಟ್ಟೋದು ಒಂದೇ ಸಲ, ಸಾಯೋದು ಒಂದೇ ಸಲ. ಸಾವಿಗೆ ಹುಟ್ಟಕ್ಕೆ ನಾವು ಯಾವತ್ತಿಗೂ ಅಂಜದೆ, ಕುಗ್ಗದೆ, ತಲೆ ತಗ್ಗದೆ ನ್ಯಾಯಕ್ಕಾಗಿ ಏನು ಇವತ್ತು ಅನೇಕ ಮಹನೀಯರು, ಏನು ಮಹಾತ್ಮ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ನಮ್ಮ ವಾಲ್ಮೀಕಿಯವರಾಗಲಿ, ನಮ್ಮ ಟಿಪ್ಪು ಸುಲ್ತಾನ್ ಅವರಾಗಲಿ, ಇನ್ನು ಅನೇಕ ಮಹನೀಯರು ಅವರು ತಮಗಾಗಿ, ತಮ್ಮ ಕುಟುಂಬಕ್ಕಾಗಿ ತಮ್ಮ ಪ್ರಾಣವನ್ನು ಬಲಿದಾನ ಆಗಿರೋರು. ದೇಶಕ್ಕಾಗಿ, ನಾಡಿಗಾಗಿ, ಜನಾಂಗಕ್ಕಾಗಿ, ಸಮಾನತೆಗಾಗಿ ತಮ್ಮ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥ ಅನೇಕ ಮಹನೀಯರನ್ನ ನಾವು ಆದರ್ಶಗಳಾಗಿ ತೆಗೆದುಕೊಳ್ಬೇಕು. ಇವತ್ತೇನು ಈ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿ ಇತಿಹಾಸವಲ್ಲದ ಒಂದು ಘಟನೆ ಏನಪ್ಪಾ ಅಂದ್ರೆ ಇವತ್ತು ವೆಲ್ಫೇರ್ ಪಾರ್ಟಿ. ಈ ವೆಲ್ಫೇರ್ ಪಾರ್ಟಿಯ ನಿಲುವು, ಈ ವೆಲ್ಫೇರ್ ಪಾರ್ಟಿಯ ಒಂದು ಎದೆಗಾರಿಕೆಯನ್ನ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೊಳಕ ಸಂತೋಷ ಆಗ್ತದೆ. ಇವತ್ತು ಈ ವೆಲ್ಫೇರ್ ಪಾರ್ಟಿಯ ಜೊತೆ ಜೊತೆಗೆ ಏನು ಮನುವಾದಿ ಸಿದ್ಧಾಂತದಿಂದ ಏನು ಬೂಟು ಎಸೆದಿರ್ತಕ್ಕಂಥ ವ್ಯಕ್ತಿ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವೃತ್ತದ ಮುಂದೆ ನಿಂತುಕೊಂಡು ನಾವು ಸರ್ವಧರ್ಮ ಸಮಾಜ ಸೇವಕ Hanumantha kote ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀವಿ. ಈಗಾಗಲೇ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು, ಎಲ್ಲ ನಮ್ಮ ದಲಿತ ಹೋರಾಟಗಾರರು ಅವರ ಮನಸ್ಸಿನ ಆಹ್ವಾನವಿಷ್ಟೇ, ಎಲ್ಲರೂ ಪ್ರೀತಿ ಬಾಂಧವ್ಯದಿಂದ ಬದುಕಬೇಕನ್ನೋ ಒಂದು ಭಾವನೆಯಿಂದ ಈ ವೆಲ್ಫೇರ್ ಪಾರ್ಟಿ ಮುಂದಾಗ್ತಾ ಇದೆ. ಇದು ಯಶಸ್ವಾಗಲಿ, ಈ ಕರ್ನಾಟಕದಲ್ಲಿ ಮತ್ತೊಂದು ಕ್ರಾಂತಿ ಉಂಟಾಗಲಿ, ಮತ್ತೊಂದು ಶಾಂತಿ ಉಂಟಾಗಲಿ, ಮತ್ತೊಂದು ಇದರಿಂದ ಎಲ್ಲರ ನೆಮ್ಮದಿಯನ್ನು ಉಂಟಾಗಲಿ ಅಂತ ಈ ವೇದಿಕೆ ಮೂಲಕ ಎಲ್ಲರಿಗೂ ಭೀಮಂದನೆ ಹೇಳ್ತಾ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್.
ಧನ್ಯವಾದಗಳು Hanumantha kote ಅವರಿಗೆ. ಈಗ ಈ ಸಭೆಯನ್ನು ಉದ್ದೇಶಿಸಿ ಜಮಾತ್ ಇಸ್ಲಾಂನ ಮಾಜಿ ಅಧ್ಯಕ್ಷ ಅಂತ ಜನಾಬ್ ಅಬ್ದುಲ್ ಕರೀಂ ಖಾನ್ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಂತ ವಿನಂತಿ.
नहमदु व रसूल करीम अम्मा बाद। मोहतरम हज़रात, आज वेलफेयर पार्टी के ज़ेर एहतमाम जो जाता निकाला गया है कल्याण कर्नाटक की तरफ, तो इस मौके पर एक अहम प्रोग्राम, एक अहम एहतजाज ये हो रहा है कि सुप्रीम कोर्ट के जस्टिस, चीफ जस्टिस गवाई के ऊपर एक शख्स वकील है, वो बूट फेंकता है, तो अंदाजा कीजिए कि आज हमारी हुकूमत बड़े बड़े जो दावे करते हैं, आज कहाँ पहुंची है। सुप्रीम कोर्ट के चीफ जस्टिस पर जब बूट फेंका जाता है तो सब पूरी दुनिया खामोश है। बताया जाता है कि तारीख में, हिंदुस्तान की 75 साल तारीख में ये पहला वाकया है कि चीफ जस्टिस पर बूट फेंका गया है। अंदाजा कीजिए कि आज हुकूमत कितना खामोश है और उस पर कोई केस तक नहीं हुआ है। बड़ा जुल्म की बात है, बड़ी अफसोस की बात है। इसके साथ साथ मैं ये भी खंडन करना चाहता हूँ कि मुख्तलिफ मकामात, खास तौर पर उत्तर प्रदेश के अंदर I love you Mohammad सल्लल्लाहु अलैहि वसल्लम इतना बोलना जुल्म हो गया आज। आज उनके घरों को बुलडोजर लगाया जा रहा है। ये कितनी जालिम हुकूमत है। अल्लाह ताला इनसे इस जालिम हुकूमत का खात्मा करे। हम यही दुआ करते हैं कि ऐसा तारीख में पहली मर्तबा हुआ है, मोहम्मद सल्लल्लाहु अलैहि वसल्लम I love you कहने के जुर्म में आज घरों को बुलडोजर लगाया जा रहा है, मस्जिदों को बुलडोजर लगाया जा रहा है। इसके साथ साथ एक अहम शख्स पर बूट फेंका जा रहा है। इसके मैं खास तौर पे जमात इस्लामी की जानिब से खंडन करता हूँ। दो बातें अपने खत्म करता हूँ। आखिर दावाना अल्हम्दुलिल्लाह रब्बिल आलमीन।
ಧನ್ಯವಾದಗಳು ಜನಾಬ್ ಕರೀಂ ಖಾನ್ ಸರ್ ಅವರಿಗೆ. ಈಗ ಈ ಸಭೆಯನ್ನು ಉದ್ದೇಶಿಸಿ ಮಾರಪ್ಪ ಹರಿ ಸರ್ ಸಹ ಜನಶಕ್ತಿಯ ಒಂದು ಅಧ್ಯಕ್ಷರು ಸರ್ ಮಾತಾಡಬೇಕು.
ಸ್ನೇಹಿತರೆ, ಏನು ಇವತ್ತು ದೇಶದ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ BR ಗವಾಯಿಯವರ ಮೇಲೆ ಒಬ್ಬ ನ್ಯಾಯಾಧೀಶ, ಮನುವಾದಿ, ಉಗ್ರ ಸನಾತನಿ ಉಗ್ರವಾದ ಮನವಾದಿ ನ್ಯಾಯಾಧೀಶರವರು ಇವತ್ತು ಏನಪ್ಪ ಅಂದ್ರೆ ಚಪ್ಪಲಿ ಎಸೆಯುವುದರ ಮುಖಾಂತರ ಇಡೀ ದೇಶಕ್ಕೆ ಒಂದು ಅವಮಾನ ಮಾಡಿದ್ದಾರೆ. ಇದು ಅವ್ರಿಗಷ್ಟೇ ಅಲ್ಲ, ಇದು ಇಡೀ ದೇಶದ 140-50 ಕೋಟಿ ಜನಸಂಖ್ಯೆಗೆ ಒಂದು ಘೋರವಾದ ಒಂದು ಅನ್ಯಾಯ ಮಾಡ್ತಕ್ಕಂಥದ್ದು, ಒಂದು ಕೃತ್ಯವನ್ನು ಮಾಡಿರ್ತಕ್ಕಂಥದ್ದು ಒಂದು ನಮಗೆ ಇವತ್ತು ಕಂಡು ಬರ್ತದೆ. ಇವತ್ತು ಏನು ಈ ದೇಶದಲ್ಲಿ ಮೊದಲಿಗೆ ಭಾರತ ದೇಶದಲ್ಲಿ ಸ್ವತಂತ್ರ ಬಂದ ತಕ್ಷಣನೇ ಈ ದೇಶ ಸಂವಿಧಾನ ಬೇಕಿಲ್ಲ ನಮಗಂತ ಅಂದವರು ಅವರೆಲ್ಲರವರು. ಈ ದೇಶಕ್ಕೆ ಸಂವಿಧಾನ ಬೇಕಾಗಿಲ್ಲ, ಈ ದೇಶ ಸಂವಿಧಾನ ಬೇಕಿದ್ರೆ ಒಂದು ಸನಾತನ ಧರ್ಮ ಆಗಿರ್ತಕ್ಕಂಥ ಧರ್ಮನೇ ಬೇಕಾಗಂತ ಹೇಳಿ ಅವರು ಅವತ್ತು ಹೇಳಿದ್ರು. ಸುಮಾರು ಒಂದು 30 ವರ್ಷಗಳ ಆದ ನಂತರ, ಈ ದೇಶದ ಸ್ವತಂತ್ರ ಆದ ಮೇಲೆ 30-40 ವರ್ಷಗಳ ಆದ ನಂತರ ಅವರು RSS ಮೇಲೆ ಜೆಂಡ ಏರಿಸಿದ್ದಿಲ್ಲ ಅವತ್ತವರು. ಈಗ ಮೊನ್ನೆ ಮೊನ್ನೆ ಏರ್ಸಾಕತ್ತೀರಿ ಇವತ್ತು. ಹಂಗಾಗಿ ಈ ಸಂವಿಧಾನ ಬಗ್ಗೆ ಅವರಿಗೆ ಗೌರವ ಇಲ್ಲ, ಅವರಿಗೆ ಮನಸ್ಥಿತಿ ಇಲ್ಲ, ಅಸಹಿಷ್ಣುತೆಗಳವರು, ಅವರಿಗೆ ಸಹಿಷ್ಣುತೆಗಳಿಲ್ಲ. ಅವರು ಧರ್ಮದ ಆಧಾರದ ಮೇಲೆ ದೇಶ ಆಳ್ಬೇಕಂತ ಹೊರಟಿದ್ದಾರೆ ಅವರು. ಈಗಾಗಲೇ ಅವರಿಗೆ ಮೊನ್ನೆ ವಿಜಯದಶಮಿ ದಿವಸ 100 ವರ್ಷ ತುಂಬಿದೆ ಈಗ. ಹಾಗಾಗಿ ಈಗ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಈ ದೇಶದಲ್ಲಿ ಮುಸ್ಲಿಮ್ಸ್ ಇದ್ರಪ್ಪ ಅಂದ್ರೆ ಎರಡನೇ ನಾಗರಿಕ ಪ್ರಜೆಗಳಾಗಬೇಕಂತೇಳಿ ಅವರು ಮಾತಾಡ್ತಿದ್ದಾರೆ. ಈಗ ತೋರ್ತಕ್ಕಂಥ ನಮಗ ದಲಿತರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಇವತ್ತು ಈ ದೇಶದ ಅಭಿವೃದ್ಧಿಗೆ ಮುಸ್ಲಿಮ್ಸರು ಕಂಟಕರಾಗಿದ್ದಾರೆ ಅಂತ ಹೇಳ್ತಕ್ಕಂಥ ಗುಂಡ ತೋರಿಸಿದ್ದಾರೆ ಇವತ್ತು. ಅದಾದ ನಂತರ ಏನಪ್ಪ ಅಂದ್ರೆ ದಲಿತರು ಅವರಿಗೆ ಟಾರ್ಗೆಟ್ ಇದೆ. ಹಂಗಾಗಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ಅವರಿಗೆ ಬೇಕಾಗಿಲ್ಲ. ಜಾತಿ ಆದ್ರ ಮೇಲೆ ಈ ದೇಶ ನಡಿಬೇಕು. ಅವರು ಕಾನೂನುಗಳೇನು ಮೊದಲಿದ್ದು ವರ್ಣಾಶ್ರಮ ಪದ್ಧತಿ, ಆ ವರ್ಣಾಶ್ರಮ ಪದ್ಧತಿ ಮುಖಾಂತರನೇ ಈ ದೇಶ ಆಳ್ಬೇಕಂತೇಳಿ ಅವರು ತೊಟ್ಟಿದ್ದಾರೆ. ಹಾಗಾಗಿ ಈ ಸಂವಿಧಾನ ಮೇಲೆ ನಂಬಿಕೆ ಇವತ್ತು ದೇಶ ಆಳಕತ್ತಿದ್ದಾರೆ. ಇದನ್ನ ನಾವು ಉಗ್ರವಾಗಿ ಕಾಣಿಸಬೇಕಾಗಿದೆ. ಇವತ್ತು ಈ ದೇಶದ ಪರಿಸ್ಥಿತಿ ಹೆಂಗಾಗಿದೆ ಬಂದ್ರೆ, ಅವ್ರಿಗೆ ಒಂದು ಕಡೆ ಏನಪ್ಪ ಅಂದ್ರೆ ಈ ಒಂದು ಜಾತಿ ಅಸಮಾನತೆ ಇಟ್ಕೊಂಡು ಒಂದು ಸಾಧನೆ ಮಾಡಿಕೊಂಡು ವಿದ್ಯಾಭ್ಯಾಸ ಪಡ್ಕೊಂಡು ಇವತ್ತು ದೇಶದ 10ನೇ ಸ್ಥಾನವನ್ನು ಏರ್ತಿದ್ದಾರೆ ಇವತ್ತು ಗವಾಯಿಗಳು. ಅದನ್ನು ಸಹಿಸಕ್ಕಾಗ್ತಾ ಇಲ್ಲ ಅವರಿಗೆ. ಜಾತಿ ಅಸಮಾನತೆ ನೋಡಿಕೊಂಡು ಅವ್ರನ್ನ ಆ ಒಂದು ಮನಸ್ಥಿತಿ ಏನಪ್ಪ ಅಂದ್ರೆ ಒಬ್ಬ ದಲಿತ ಇವತ್ತು ಮುಖ್ಯ ನ್ಯಾಯಮೂರ್ತಿ ಆಗಿದ್ದಾರಲ್ಲ, ಅವ್ರ ಕೆಳಗೆ ನಾವು ಇವತ್ತು ಕುಂತ್ಕೋಬೇಕಾಗ್ಯದಲ್ಲ, ಅವ್ರ ಮಾತು ನಾವು ಕೇಳಬೇಕಾಗ್ಯದಲ್ಲ ಅಂತೇಳಿ ಅವರಿಗೆ ಸಿಟ್ಟು ಇವತ್ತು. ಆ ಸಿಟ್ಟನ್ನು ಈ ಮುಖಾಂತರ ಹೊರಗಾಗ್ತಿದ್ದಾರೆ ಇವತ್ತು. ಹಂಗಾಗಿ ಈ ದೇಶದಲ್ಲಿ ದಲಿತರು, ಮುಸ್ಲಿಮ್ಸು, ಮಹಿಳೆಯರು, ಆದಿವಾಸಿಗಳು ಎಲ್ಲರೂ ಸೇರ್ಕೊಂಡು ಈ ಖಂಡನೆ ಇದು ಒಂದು ಬರೇ ಒಂದು ಕಾರ್ನರ್ ಮೀಟಿಂಗ್ ಮುಖಾಂತರ ಖಂಡನೆ ಮಾಡಬಾರ್ದು. ಇವತ್ತು ಇಡೀ ಒಂದು ಶೋಷಿತ ಜನಾಂಗ ಇವತ್ತು ಖಂಡನೆ ಮಾಡಬೇಕಾಗಿದೆ. ಇವತ್ತು ಟಕ್ಕರ್ ಕೊಡ್ಬೇಕಾಗಿದೆ, ಅವರಿಗೆ ಒಂದು ನ್ಯಾಯ ಕೊಡ್ಬೇಕಾಗಿದೆ, ಓಟಿನ ಮುಖಾಂತರ ಇವತ್ತು ನ್ಯಾಯ ಕೊಡ್ಬೇಕಾಗಿದೆ. ಇವತ್ತು 2014ರಲ್ಲಿ ಅವರಿಗೆ 15 ಲಕ್ಷ ತರ್ತೀವಿ ಅಂತ ಅಧಿಕಾರಕ್ಕೆ ಬಂದ್ರು. ಅದಾದ ನಂತರ ರಾಮ ಮಂದಿರ ಮಸೀದಿ ಅಂತ ಹೇಳಿ ಅಧಿಕಾರಕ್ಕೆ ಬಂದ್ರು. ಈಗ ಮತಗಳನ್ನ ನಡೆಕತ್ತಿದೆ. ಅವರು ಮುಂದಿನ ತೀರ್ಮಾನಗಳಲ್ಲಿ ಈಗ ಆಳಂದ ತಾಲೂಕಿನಲ್ಲಾಗಿರ್ಬೋದು, ಮಾದೇಪುರದಲ್ಲಾಗಿರ್ಬೋದು, ಒಂದೊಂದು 2 ಲಕ್ಷ ಮತ ಕಳತ ಮಾಡ್ತಿದ್ದಾರೆ. ಮುಂದಿನ ತೀರ್ಮಾನಗಳಲ್ಲಿ ನಾವೆಲ್ಲರೂ ಇವತ್ತು ಏನಪ್ಪಾ ಅಂದ್ರೆ ಕಾಂಗ್ರೆಸ್ಗೆ ಯಾರು ಓಟ್ ಹಾಕ್ತಾರೆ ಅಂತ ಗೊತ್ತಾಗ್ಬಿಟ್ಟು ನಮ್ಮನ್ನು ಮತ ಈ ಓಟು ಸಹಿತ ನಮ್ಮನ್ನ ಡೈರೆಕ್ಟ್ ಮಾಡ್ತಿದ್ದಾರೆ. ಹಂಗಾಗಿ ಇದನ್ನು ಜಾಗೃತಿ ಮಾಡ್ಬೇಕಾಗಿದೆ ನಾವು. ಇವತ್ತು ಹಳ್ಳಿ ಹಳ್ಳಿಗೆ ಮನೆ ಮನೆಗೆ ಇವತ್ತು ಏನಪ್ಪಾ ಅಂದ್ರೆ ಇವತ್ತು ಏನಪ್ಪಾ ಅಂದ್ರೆ ಯಾವಾಗ ಇರ್ಬೋದಲ್ಲ ಚೋಟ್ ಗದ್ದೆ ಆ ಒಂದು ಅಭಿಯಾನವನ್ನು ಮಾಡಬೇಕಾಗಿದೆ. ನಾವಿದ್ರೆ ಎಲ್ಲರೂ ಶೋಷಿತ ಜನಾಂಗ ಸೇರಿಕೊಂಡು ಈ ಒಂದು ಈ ಕೃತ್ಯವನ್ನು ಖಂಡನೆ ಮಾಡಿಕೊಂಡು ಇದು ಪ್ರಜಾಪ್ರಭುತ್ವ ಉಳಿಸಿಕೊಳ್ಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ. ಆ ಓಟ್ ಚೋರ್ ಗದ್ದಿ ಚೋರು ಇದು ಮಾಡ್ತಿದ್ದಾರೆ. ಇದು ಅಭಿಯಾನ ಮಾಡ್ಬೇಕು ನಾವೆಲ್ಲರೂ, ಇದು ಸೇರಿಸಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಮಾಡಿದ್ರೆ ಮಾತ್ರ ಈ ದೇಶ ಉಳಿತದ, ಇಲ್ಲಿ ಉಳಕ್ಕಾಗಲ್ಲ ಅಂತ ಹೇಳ್ತಾ ಈ ಮಾತನ್ನು ಮುಗಿಸಿದ್ದೇನೆ.
ಇದೀಗ ತಮ್ಮ ಒಂದು ಅಮೂಲ್ಯ ವಿಚಾರಗಳನ್ನು ಇಟ್ಟಂತ ಮಾರಪ್ಪ ಅರಿವಿಯವರಿಗೆ ಧನ್ಯವಾದಗಳು. ಈ ಒಂದು ದೇಶದ ಉನ್ನತ ಒಂದು ನ್ಯಾಯಾಧೀಶರ ಹುದ್ದೆಯಾದಂತಹ ಸಿಜೆ ಹುದ್ದೆಯ ಮೇಲೆ ಬೂಟ್ ಎಸೆತವನ್ನು ಖಂಡಿಸಿ ವೆಲ್ಫೇರ್ ಪಾರ್ಟಿ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಲು ನಾನು ನಮ್ಮ ಮಾನ್ವಿ ತಾಲೂಕಿನ ಹೋರಾಟಗಾರರಂತಹ ಸಿಐಟಿಯು ಅಧ್ಯಕ್ಷರಾದಂತಹ ಎಚ್ ಶರ್ಫುದ್ದೀನ್ ಕೋತಲ್ ಸರ್ಗೆ ಆಹ್ವಾನ ಮಾಡುತ್ತೇನೆ.
ಈ ಒಂದು ಜಾಥಾದ ನೇತೃತ್ವ ವಹಿಸಿರ್ತಕ್ಕಂಥ ಎಲ್ಲ ಮುಖಂಡರೇ ಮತ್ತು ಈ ಒಂದು ಜಾಥಾದಲ್ಲಿ ಈ ಒಂದು ಜಾಥಕ್ಕೆ ಬೆಂಬಲಿಸಿ ಭಾಗವಹಿಸಿರ್ತಕ್ಕಂಥ ಮಾನವೀಯ ಎಲ್ಲ ಪ್ರಗತಿಪರ ಸಂಘಟನೆಯ ಮುಖಂಡರುಗಳೇ, ಈ ಒಂದು ಸಂದರ್ಭದಲ್ಲಿ ಮಾನವೀಯ ವಿವಿಧ ವಿಚಾರ ಇರ್ತಕ್ಕಂಥ ಬಂಧುಗಳು ಈ ಒಂದು ಜಾಥಾವನ್ನು ಬೆಂಬಲಿಸಿ ಈಗಾಗಲೇ ಮಾತನಾಡಿದ್ದೀರಿ. ಮುಖ್ಯವಾಗಿ ಈ ಒಂದು ಜಾಥಾ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗಾಗಿ, ಏಳ್ಗೆಗಾಗಿ ಈ ಒಂದು ಜಾಥಾ ಹಮ್ಮಿಕೊಂಡಿದ್ದಾದ್ರೆ, ಈ ಒಂದು ಸಂದರ್ಭದಲ್ಲಿ ಮುಖ್ಯವಾಗಿ ಇವತ್ತು ಏನು ದೇಶ, ನಮ್ಮ ಬಡೆ ಕಲ್ಯಾಣ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶ ಇವತ್ತು ಬಹಳ ಅಪಾಯಕಾರಿ ಸ್ಥಿತಿಯಲ್ಲಿದೆ. ಅದು ವಿಶೇಷವಾಗಿ ದಲಿತರು, ಅಲ್ಪಸಂಖ್ಯಾತರು, ಬುಡಕಟ್ಟ ಜನಾಂಗದವರು, ಮಹಿಳೆಯರಿಗೆ ರಕ್ಷಣೆನೇ ಇವತ್ತು ಇಲ್ಲದಂತಾಗಿ ಏನೆಲ್ಲ ಅವಾಂತರಗಳು ನಡೀತಾ ಇದ್ದೇವೆ ಅಂತಕ್ಕಂಥದ್ದನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಇವತ್ತು ಮಹಿಳೆಯರ ಮೇಲೆ ನಡೀತಕ್ಕಂಥ ಅತ್ಯಾಚಾರಗಳ.